Shri Mahavir multipurpose ಸೌಹಾರ್ದ ಸಹಕಾರಿ ಸಂಘ ಹುಕ್ಕೇರಿ ನೂತನವಾಗಿ ನಿರ್ಮಾಣವಾಗುತ್ತಿರುವ ಸುಸಜ್ಜಿತ ಆಸ್ಪತ್ರೆ ಹುಕ್ಕೇರಿಯಲ್ಲಿ ನಿರ್ಮಾಣ ಮಾಡಲಾಗುವುದು. ಶ್ರೀ ಮಹಾವೀರ ಮಲ್ಟಿಪರ್ಪಸ್ ಸೌಹಾರ್ದ ಸಂಘ ಈ ವರ್ಷ ಲಾಭದಾಯಕವಾಗಿರುತ್ತದೆ. ಸುಮಾರು 25 ವರ್ಷಗಳಿಂದ ಶ್ರೀ ಮಹಾವೀರ ಮಲ್ಟಿಪರ್ಪಸ್ ಸೌಹಾರ್ದ ಸಹಕಾರಿ ಸಂಘ ಸುಮಾರು 15,000 ಅಧಿಕ ಸದಸ್ಯರ ಮುಖಾಂತರ 248 ಕೋಟಿ ಠೇವಣಿ ಮುಖಾಂತರ 218 ಕೋಟಿ ಸಾಲ ವಿತರಿಸುವ ಮೂಲಕ ಒಟ್ಟು ಪ್ರಧಾನ ಕಚೇರಿಗಳೊಳಗೊಂಡು 16 ಶಾಖೆಗಳಲ್ಲಿ ಅತ್ಯುತ್ತಮ ಸೇವೆ ನೀಡುವ ಮುಖಾಂತರ ಹಾಗೂ ಪವರ್ ಬ್ಯಾಂಕಿಂಗ್ ಸೇವೆ ಮುಖಾಂತರ ಎಲ್ಲ ಶಾಖೆಗಳ ಸೇವೆ ನೀಡುವ ಮುಖಾಂತರ ನಮ್ಮ ಸೌಹಾರ್ದ ಸಂಘ ಶಾಖೆಗಳು ಹುಕ್ಕೇರಿ, ಬೆಳಗಾವಿ, ಬಾಗಲಕೋಟ್ ಜಿಲ್ಲೆ, ಧಾರವಾಡ ಜಿಲ್ಲೆ ಹಾಗೂ ವಿಜಯಪುರ ಜಿಲ್ಲೆಗಳಲ್ಲಿ ಕಾರ್ಯನಿರ್ವಹಿಸುತ್ತಾ ಒಂದು ಯಶಸ್ವಿ ಸೌಹಾರ್ದ ಸಂಘ ಕಾರ್ಯನಿರ್ವಹಿಸುತ್ತಿದೆ. ಶ್ರೀ ಮಹಾವೀರ್ ಮಲ್ಟಿಪರ್ಪಸ್ ಸೌಹಾರ್ದ ಸಹಕಾರಿ ಸಂಘದ ನೂತನವಾಗಿ ಪ್ರಾರಂಭಗೊಳ್ಳುತ್ತಿರುವ ಹುಕ್ಕೇರಿಯಲ್ಲಿ ಸುಸಜ್ಜಿತ ಸೌಲಭ್ಯವುಳ್ಳ ಆಸ್ಪತ್ರೆ ಹುಕ್ಕೇರಿಯಲ್ಲಿ ನಿರ್ಮಾಣ ಮಾಡಲಾಗುವುದು. ಬರುವ ಅಕ್ಷಯ ತೃತೀಯ ದಿವಸ ಆಸ್ಪತ್ರೆ ಭೂಮಿ ಪೂಜೆ ನೆರವೇರಿಸುವುದು ಎಂದು ಶ್ರೀ ಮಹಾವೀರ ಮಲ್ಟಿಪರ್ಪಸ್ ಸೌಹಾರ್ದ ಸಹಕಾರಿ ಸಂಘದ ಅಧ್ಯಕ್ಷರಾದ ಮಹಾವೀರ್ ವಸಂತ ನಿಲಜಗಿ ಅವರು ಮಾಧ್ಯಮದೊಂದಿಗೆ ಮಾತನಾಡಿದರು. ಈ ಸಂದರ್ಭದಲ್ಲಿ ರೋಹಿತ್ ಚೌಗಲಾ ಉಪಾಧ್ಯಕ್ಷರು, ಸುಕುಮಾರ್ ಕತಗಲ್ಲಿ ನಿರ್ದೇಶಕರು, ಬಾಹುಬಲಿ ಸೊಲ್ಲಾಪುರ್, ಅಶೋಕ್ ಪಾಟೀಲ್, ಭರಮಪ್ಪ ಲಟ್ಟೆ, ಸಂಜಯ್ ನಿಲಜಗಿ, ಪ್ರಜ್ವಲ್ ನಿಲಜಗಿ, ಕಿರಣ್ ಸೊಲ್ಲಾಪುರ್, ಅಕ್ಕಪ್ಪ ಕತಗಲ್ಲಿ ಹಾಗೂ ಶ್ರೀ ಮಹಾವೀರ ನಿಲಜಗಿ ಮಲ್ಟಿಪರ್ಪಸ್ ಸೌಹಾರ್ದ ಸಹಕಾರಿ ಸಂಘದ ಕಚೇರಿ ಆಡಳಿತ ಮಂಡಳಿ ಅಧಿಕಾರಿಗಳು ಹಾಗೂ ಶಾಖೆ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ಸತ್ಯದ ಧ್ವನಿ ಪ್ರತಿಕ್ಷಣವೂ ನಿಮ್ಮೊಂದಿಗೆ. Bureau report Sunil Lalge, CL9 Kannada news, Hukkeri.
Sir, ಹೇಳಿ ಸರ್. ಸ್ಟಾರ್ಟ್.
ಶ್ರೀ ಮಹಾವೀರ್ ಮಲ್ಟಿಪರ್ಪಸ್ ಸೌಹಾರ್ದ ಸಂಘವು 31-3-2024ಕ್ಕೆ ಕೊನೆಗೊಂಡ ವಾರ್ಷಿಕ ಅಂಕಿಅಂಶಗಳ ಒಂದು ಪತ್ರಿಕಾಗೋಷ್ಠಿಗೆ ತಮ್ಮೆಲ್ಲರನ್ನ ಸ್ವಾಗತ ಬಯಸುತ್ತಾ, ಜಿನೈಕ್ಯ ವಸಂತ ಶ್ರೀಮಂತ ನಿಲಜಗಿ ಅವರು ಸುಮಾರು 25 ವರ್ಷಗಳ ಹಿಂದೆ ಹುಕ್ಕೇರಿ ಗ್ರಾಮೀಣ ಭಾಗದ ಸಣ್ಣ ಪುಟ್ಟ ವ್ಯಾಪಾರಸ್ಥರಿರ್ಬೋದು, ಬೀದಿ ಬದಿ ವ್ಯಾಪಾರಸ್ಥರಿರ್ಬೋದು, ಅನೇಕ ಎಲ್ಲ ಒಂದು ಕೃಷಿ ಕ್ಷೇತ್ರದಲ್ಲಿ ಕೆಲಸ ಮಾಡುವವರಿಗೆ, ಕಾರ್ಮಿಕರಿಗೆ ಅನುಕೂಲವಾಗುವ ದೃಷ್ಟಿಯಿಂದ ಶ್ರೀ ಮಹಾವೀರ್ ಮಲ್ಟಿಪರ್ಪಸ್ ಸೌಹಾರ್ದ ಸಹಕಾರಿ ಸಂಘವನ್ನು ಒಂದು ಹುಟ್ಟು ಹಾಕಿದರು. ಸುಮಾರು 25 ವರ್ಷಗಳ ಸುದೀರ್ಘ ಅವಧಿಯಲ್ಲಿ ಈ ಸಹಕಾರಿ ಸಂಘವು 300 ಸದಸ್ಯರಿಂದ ಪ್ರಾರಂಭಗೊಂಡ ಈ ಒಂದು 300 ಸದಸ್ಯರು 3 ಲಕ್ಷ ಷೇರುದೊಂದಿಗೆ ಪ್ರಾರಂಭಗೊಂಡ ಈ ಒಂದು ಸೌಹಾರ್ದ ಸಹಕಾರಿಯು 25 ವರ್ಷಗಳ ಅವಧಿಯಲ್ಲಿ ಇಂದು ಸುಮಾರು 15,000ಕ್ಕೂ ಅಧಿಕ ಸದಸ್ಯರನ್ನು ಹೊಂದುವ ಮುಖಾಂತರ, 248 ಕೋಟಿ ಠೇವು ಹೊಂದುವ ಮುಖಾಂತರ, 218 ಕೋಟಿಗೂ ಅಧಿಕ ಸಾಲ ವಿತರಿಸುವ ಮುಖಾಂತರ ಒಟ್ಟು ಪ್ರಧಾನ ಕಚೇರಿ ಒಳಗೊಂಡು 16 ಶಾಖೆಗಳಲ್ಲಿ ಅತ್ಯುತ್ತಮ ಸೇವೆ ನೀಡುವ ಮುಖಾಂತರ ಹಾಗೂ ಕೋರ್ ಬ್ಯಾಂಕಿಂಗ್ ಸೇವೆ ನೀಡುವ ಮುಖಾಂತರ, ಎಲ್ಲ ಶಾಖೆಗಳಲ್ಲಿ ಗಣಕೀಕೃತ ಸೇವೆ ನೀಡುವ ಮುಖಾಂತರ ನಮ್ಮ ಸೌಹಾರ್ದ ಸಹಕಾರಿಯು ಬೆಳಗಾವಿ ಜಿಲ್ಲೆ, ಬಾಗಲಕೋಟೆ ಜಿಲ್ಲೆ, ಧಾರವಾಡ ಜಿಲ್ಲೆ ಹಾಗೂ ವಿಜಯಪುರ ಜಿಲ್ಲೆಗಳಲ್ಲಿ ಕಾರ್ಯನಿರ್ವಹಿಸುತ್ತಾ ಅತ್ಯಂತ ಒಂದು ಯಶಸ್ವಿ ಸೌಹಾರ್ದ ಸಹಕಾರಿಯಾಗಿ ಕಾರ್ಯನಿರ್ವಹಿಸ್ತಾ ಇದೆ. ಈ ಒಂದು ಸೌಹಾರ್ದ ಸಹಕಾರಿಯ ಕಾರ್ಯನಿರ್ವಹಿಸಿನ ಹಿಂದೆ ಇಷ್ಟೊಂದು ಬೃಹತ್ ವಾಗಿ ಕಾರ್ಯನಿರ್ವಹಿಸಲು ಈ ನಮ್ಮ ಪ್ರಧಾನ ಕಚೇರಿಯ ಆಡಳಿತ ಮಂಡಳಿ ಇರಬಹುದು, ಸಿಬ್ಬಂದಿ ವರ್ಗದವಿರ್ಬೋದು ಹಾಗೂ ಎಲ್ಲ ಸೌಹಾರ್ದ ಸಹಕಾರಿ ಶಾಖೆಗಳ ಸಿಬ್ಬಂದಿ ವರ್ಗ, ಸಲಹಾ ಸಮಿತಿಯವರ ಒಂದು ಸಹಕಾರ ಹಾಗೂ ಸ್ಪಷ್ಟ ನಿರ್ದೇಶಕರ ಮಾರ್ಗದರ್ಶನದಿಂದ ಈ ಒಂದು ಸೌಹಾರ್ದ ಸಹಕಾರಿ ಇಷ್ಟೊಂದು ಕೆಲಸ ನಿರ್ವಹಿಸ್ತಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಒಟ್ಟು ವರ್ಷಾಂತ್ಯಕ್ಕೆ ನಮ್ಮ ಈ ಒಂದು ಸೌಹಾರ್ದ ಸಹಕಾರಿಯು 3,25,05,055 ಲಾಭ ಗಳಿಸಿರುತ್ತದೆ ಹಾಗೂ ಶೇಕಡ 25ರಷ್ಟು ಲಾಭಾಂಶವನ್ನು ವಿತರಣೆ ಮಾಡುವ ಮುಖಾಂತರ ಒಂದು ಆಡಳಿತ ಮಂಡಳಿಯವರು ಕ್ರಮ ಕೈಗೊಂಡಿದ್ದಾರೆ. 25ನೇ ವರ್ಷಗಳ ಈ ಸೌಹಾರ್ದ ಸಹಕಾರಿ 25 ವರ್ಷಗಳನ್ನು ಬರುವ 2020 ಸೆಪ್ಟೆಂಬರ್ಗೆ 20 ಬೆಳ್ಳಿ ಹಬ್ಬವನ್ನು ಆಚರಿಸಲು ಆಡಳಿತ ಮಂಡಳಿ ನಿರ್ಣಯಿಸಿದ್ದು, ಈ ಒಂದು ಸೆಪ್ಟೆಂಬರ್ ತಿಂಗಳ ಪೂರ್ತಿ ತಿಂಗಳಲ್ಲಿ ಬೆಳ್ಳಿ ಹಬ್ಬ ಆಚರಣೆಯಲ್ಲಿ ಅನೇಕ ಆರೋಗ್ಯ ಪ್ರಧಾನ ಕಚೇರಿ ಮತ್ತು ಶಾಖೆಗಳಲ್ಲಿ ಆರೋಗ್ಯದ ಒಂದು ಕಣ್ಣಿನ ತಪಾಸಣೆ ಇರ್ಬೋದು, ಹೃದಯ ತಪಾಸಣೆ ಇರ್ಬೋದು, ವಿವಿಧ ವಯೋವೃದ್ಧರಿಗೆ ಚಸ್ಮಾ ನೀಡುವ ಮುಖಾಂತರ ಕ್ರಮ ಕೈಗೊಳ್ಳಲಿದ್ದು ಹಾಗೂ ಕಲಾವಿದರಿಗೆ ಪ್ರೋತ್ಸಾಹ ನೀಡುವ ಮುಖಾಂತರ ಅನೇಕ ಕಲಾ ತಂಡಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಸಹ ಏರ್ಪಡಿಸುವವರಿದ್ದು, ಈ ಒಂದು ಸೌಹಾರ್ದ ಸಹಕಾರಿ ಯಶಸ್ವಿಯಾಗಲು ಸಹಕರಿಸಿದ್ದಕ್ಕೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಚ್ಛೆ ಮೇಲೆ ಆಸೀನರಾಗಿರುವ ಈ ಸಂಸ್ಥೆಯ ಉಪಾಧ್ಯಕ್ಷರಾದ ರೋಹಿತ್ ಚೌಲ ಅವರೇ, ಸಂತ್ ಶ್ರೀಮಂದರ್ ನಿಲಜಗಿ ಅವರು ಹುಕ್ಕೇರಿ ಭಾಗದ ಒಂದು ಆರ್ಥಿಕ ದೃಷ್ಟಿಯಿಂದ ಸಣ್ಣ ಸಣ್ಣ ಬೀದಿ ಬದಿ ವ್ಯಾಪಾರಸ್ಥರಿರ್ಬೋದು, ಸಣ್ಣ ವ್ಯಾಪಾರಸ್ಥರಿರ್ಬೋದು, ಕೂಲಿ ಕಾರ್ಮಿಕರ ಒಂದು ಆರ್ಥಿಕ ಹಿತದೃಷ್ಟಿಯಿಂದ ಈ ಮಹಾವೀರ್ ಮಲ್ಟಿಪರ್ಪಸ್ ಸೌಹಾರ್ದ ಸಹಕಾರಿಯನ್ನ 2000ನೇ ಇಸ್ವಿಯಲ್ಲಿ ಕೆಲವೊಂದು ನಮ್ಮ ಸಮಾಜದ ಪ್ರಮುಖರೊಂದಿಗೆ ಈ ಸಂಸ್ಥೆಯನ್ನು ಹುಟ್ಟುಹಾಕಿದರು. ಸುಮಾರು ಈ ಸಂಸ್ಥೆಯು 300 ಸಂಸ್ಥೆಯಿಂದ ಆಗ ಪ್ರಾರಂಭಗೊಂಡಿತ್ತು. 3 ಲಕ್ಷ ಷೇರುವನ್ನು ಆಗದು ಪ್ರಾರಂಭಗೊಂಡಾಗ 3 ಲಕ್ಷ ಈ ಸಂಸ್ಥೆ ಹೊಂದಿತ್ತು. ಸುಮಾರು ಸುದೀರ್ಘವಾದ 25 ವರ್ಷಗಳ ಅವಧಿಯಲ್ಲಿ ಈ ಒಂದು ಸಂಸ್ಥೆಯು ಸುಮಾರು ಸಹ ಅಧ್ಯಕ್ಷ, ಆಡಳಿತ ಮಂಡಳಿಗಿರ್ಬೋದು, ಪದಾಧಿಕಾರಿಗಳಿಗಿರ್ಬೋದು, ಯಾವುದೇ ಒಂದು ಚುನಾವಣೆ ನಡೆಯದೆ ಈ ಸಂಘವು, ಈ ಸೌಹಾರ್ದ ಸಹಕಾರಿಯು ಅತ್ಯಂತ ಯಶಸ್ವಿಯಾಗಿ ಕಾರ್ಯನಿರ್ವಹಿಸ್ತಾ ಬರ್ತಾ ಇದೆ. ಈ ಒಂದು ಕಾರ್ಯದ ಹಿಂದೆ ದೃಷ್ಟಿಯಿಂದ ಸಣ್ಣ ಸಣ್ಣ ಬೀದಿ ಬದಿ ವ್ಯಾಪಾರಸ್ಥರಿರ್ಬೋದು, ಸಣ್ಣ ವ್ಯಾಪಾರಸ್ಥರಿರ್ಬೋದು, ಕೂಲಿ ಕಾರ್ಮಿಕರ ಒಂದು ಆರ್ಥಿಕ ಹಿತದೃಷ್ಟಿಯಿಂದ ಈ ಮಹಾವೀರ್ ಮಲ್ಟಿಪರ್ಪಸ್ ಸೌಹಾರ್ದ ಸಹಕಾರಿಯನ್ನ 2000ನೇ ಇಸ್ವಿಯಲ್ಲಿ ಕೆಲವೊಂದು ನಮ್ಮ ಸಮಾಜದ ಪ್ರಮುಖರೊಂದಿಗೆ ಈ ಸಂಸ್ಥೆಯನ್ನು ಹುಟ್ಟುಹಾಕಿದರು. ಸುಮಾರು ಈ ಸಂಸ್ಥೆಯು 300 ಸಂಸ್ಥೆಯಿಂದ ಆಗ ಪ್ರಾರಂಭಗೊಂಡಿತ್ತು. 3 ಲಕ್ಷ ಷೇರುವನ್ನು ಆಗ ಅದು ಪ್ರಾರಂಭಗೊಂಡಾಗ 3 ಲಕ್ಷ ಈ ಸಂಸ್ಥೆ ಹೊಂದಿತ್ತು. ಸುಮಾರು ಸುದೀರ್ಘವಾದ 25 ವರ್ಷಗಳ ಅವಧಿಯಲ್ಲಿ ಈ ಒಂದು ಸಂಸ್ಥೆಯು ಸುಮಾರು ಸಹ ಅಧ್ಯಕ್ಷ, ಆಡಳಿತ ಮಂಡಳಿಗಿರ್ಬೋದು, ಪದಾಧಿಕಾರಿಗಳಿಗಿರ್ಬೋದು, ಯಾವುದೇ ಒಂದು ಚುನಾವಣೆ ನಡೆಯದೆ ಈ ಸಂಘವು, ಈ ಸೌಹಾರ್ದ ಸಹಕಾರಿಯು ಅತ್ಯಂತ ಯಶಸ್ವಿಯಾಗಿ ಕಾರ್ಯನಿರ್ವಹಿಸ್ತಾ ಬರ್ತಾ ಇದೆ. ಈ ಒಂದು ಕಾರ್ಯದ ಹಿಂದೆ ಸಾಲಗಾರರ ಹಿತದೃಷ್ಟಿಯಿಂದ, ಅವರಿಗೆ ಅನುಕೂಲವಾಗುವ ದೃಷ್ಟಿಯಿಂದ ಸಾಲ ನೀಡುವ ಮುಖಾಂತರ ವ್ಯವಸ್ಥಿತವಾಗಿ ನೋಡ್ಕೊಂಡು ಬರ್ತಾ ಇದೆ. ಅದೇ ರೀತಿಯಾಗಿ ಠೇವುದಾರರಿಗೂ ಸಹ ಸಾಕಷ್ಟು ನಮ್ಮ ಸೌಹಾರ್ದ ಸಹಕಾರಿಯು ಠೇವುಗಳಲ್ಲಿ ಪ್ರಗತಿಯು ಬರುವ ಸೆಪ್ಟೆಂಬರ್ 2025ಕ್ಕೆ 25 ವರ್ಷಗಳನ್ನು ಪೂರೈಸುತ್ತಿದ್ದು, ಈ ಒಂದು 25 ವರ್ಷಗಳ ಯಶಸ್ವಿ ಕಾರ್ಯಕ್ರಮವನ್ನು ಒಂದು ತಿಂಗಳವರೆಗೆ ಹಮ್ಮಿಕೊಳ್ಳಲು ಆಡಳಿತ ಮಂಡಳಿಯವರು ನಿರ್ಧರಿಸಿದ್ದು, ಈ ಒಂದು 25 ವರ್ಷಗಳ ಯಶಸ್ವಿ ಬೆಳ್ಳಿ ಹಬ್ಬ ಸಮಾರಂಭದಲ್ಲಿ ಸೆಪ್ಟೆಂಬರ್ ತಿಂಗಳನ್ನು ಬೆಳ್ಳಿ ಹಬ್ಬ ತಿಂಗಳಂತ ಆಚರಿಸಲು ಆಡಳಿತ ಮಂಡಳಿಯವರು ನಿರ್ಧರಿಸಿದ್ದು, ಈ ತಿಂಗಳಲ್ಲಿ ನಾವು ಹುಕ್ಕೇರಿ ಇರ್ಬೋದು, ನಮ್ಮ ಶಾಖೆ ಕಣ್ಣಿನ ತಪಾಸಣೆ ಇರ್ಬೋದು, ಸಾಮಾಜಿಕ ಕಾರ್ಯಗಳನ್ನು ಹಾಗೂ ಗಿಡಗಳನ್ನು, ಸಸಿಗಳನ್ನು ನೆಡುವ ಮುಖಾಂತರ ಹಾಗೂ ಇನ್ನೂ ಅನೇಕ ಕಾರ್ಯಗಳನ್ನು ನಾವು ಹಾಗೂ ವಿವಿಧ ಕಲಾವಿದರಿಗೆ ಪ್ರೋತ್ಸಾಹ ನೀಡುವ ಮುಖಾಂತರ ಕಲಾವಿದರ ತಂಡಗಳನ್ನು ಇಲ್ಲಿ ಕರೆಸಿ ಕೆಲವೊಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು, ಹೀಗೆ ಅನೇಕ ಕಾರ್ಯಕ್ರಮಗಳನ್ನು ಬರುವ ತಿಂಗಳಲ್ಲಿ ನಾವು ಏರ್ಪಡಿಸೋರಿದ್ದು, ಸೆಪ್ಟೆಂಬರ್ ತಿಂಗಳಲ್ಲಿ ಆ ವಿಷಯವನ್ನು ಕುರಿತು ತಾವು ಮತ್ತೊಮ್ಮೆ ಆ ಪತ್ರಿಕಾಗೋಷ್ಠಿಯನ್ನು ನಾನು ಬ್ರಾಂಚ್ ಇರೋದ್ರಿಂದ ರೀ, ಒಂದ್ ಕಡೆ ನಾವು ಏನ್ರಿ ಬರ ಅನೌನ್ಸ್ ಮಾಡಿದ್ವು ಅಂದ್ರೆ ಎಲ್ಲ ಕಡೆ ಮಾಡ್ಬೇಕಾಗ್ತದೆ.
ಎಲ್ಲ ಕಡೆ ಮಾಡ್ತೀವಿ.
ಅದಕ್ಕೆ ಅದನ್ನ ನಾವು ಆಡಳಿತ ಮಂಡಳಿಯವರು ಚರ್ಚೆ ಮಾಡಿ ಏನಾದರೂ ಒಂದು ವಿಶೇಷ ಪ್ಯಾಕೇಜ್ ಮಾಡ್ತೀವಿ. ಪತ್ರಿಕಾ ಬಂಧುಗಳು ನಮ್ಗೆ 25 ವರ್ಷದಿಂದ ಈಗಾಗಲೇ ಸಹಕಾರ ಕೊಟ್ಕೊಂತ ಬಂದಿದ್ದಾರೆ ಅಂತ ಹೇಳಿದ್ದಾರೆ. ಆದ್ದರಿಂದ ನಾವು ಅದ್ರ ಬಗ್ಗೆ ಏನು ನಾವು ಕೃತಜ್ಞತೆ ಇದ್ದೇವೆ. 25 ವರ್ಷಗಳ ನಮ್ಮ ಈ ಒಂದು ಇದರಲ್ಲಿ ಪತ್ರಿಕಾ ಬಂಧುಗಳಿಗೆ ತಮ್ಮ
ಸಸ್ಪೆನ್ಸ್.
ಪತ್ರಿಕಾ ಬಂಧುಗಳಿಗೆ.